ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi.
ಸವರ್ಣೀಯರಿಂದ ದಲಿತ ಯುವಕನಿಗೆ ಜಾತಿ ನಿಂದನೆ ಹಾಗೂ ಕೊಲೆ ಬೆದರಿಕೆ. ಸೂಲಿಬೆಲೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನ ಸೂಲಿಬೆಲೆ ಹೋಬಳಿಯ ಭುವನಹಳ್ಳಿ ಗ್ರಾಮದ ಸರ್ವೆ ನಂಬರ್ 187ರಲ್ಲಿ ದಿನಾಂಕ 4-1-2026ರಂದು ಗಂಭೀರ ಜಾತಿ ನಿಂದನೆ ಹಾಗೂ ಕೊಲೆ ಬೆದರಿಕೆಯ ಘಟನೆ ನಡೆದಿದೆ. ಭುವನಹಳ್ಳಿ ಗ್ರಾಮದ ಸವರ್ಣೀಯ ಒಕ್ಕಲಿಗ ಸಮುದಾಯಕ್ಕೆ ಸೇರಿದ ಅಭಿಲಾಷ ರಾಜಾಹುಲಿ ಎಂಬಾತನ ಜಮೀನಿನಲ್ಲಿ ಮದ್ಯಪಾನ ಮಾಡಿ ಅಶಾಂತಿ ಸೃಷ್ಟಿಸುತ್ತಿದ್ದಾನೆ ಎಂದು ಜಮೀನನ್ನು ಭೋಗಕ್ಕೆ ಪಡೆದಿದ್ದ ಸಾಗರ್ ಅವರು ದೂರವಾಣಿ ಮೂಲಕ ರವಿ ಎಂಬ ದಲಿತ ಯುವಕನಿಗೆ ಮಾಹಿತಿ ನೀಡಿದರು. ಈ ಹಿನ್ನೆಲೆಯಲ್ಲಿ ರವಿ ಅವರು ಅಭಿಲಾಷಗೆ ಕರೆ ಮಾಡಿ ವಿಚಾರಿಸಿದಾಗ ಅಭಿಲಾಷ್ ಏಕಾಏಕಿ ಅಶ್ಲೀಲ ಪದಗಳನ್ನ ಬಳಸಿಕೊಂಡು ಜಾತಿ ಆಧಾರಿತವಾಗಿ ನಿಂದನೆ ಮಾಡಿದ್ದು, ನಿನ್ನನ್ನು ಕತ್ತರಿಸುತ್ತೇನೆ ಎಂದು ಮಾರಕಾಸ್ತ್ರಗಳಿಂದ ಕೊಲೆ ಮಾಡುವ ಬೆದರಿಕೆ ಹಾಕಿರುವುದಾಗಿ ಆರೋಪಿಸಲಾಗಿದೆ. ಇದೇ ವೇಳೆ ವಿಷ್ಣು ಯಾದವ್ ಎಂಬಾತನೂ ಜಾತಿ ನಿಂದನೆಯಲ್ಲಿ ಭಾಗಿಯಾಗಿದ್ದಾನೆ ಎನ್ನಲಾಗಿದೆ. ದಿನಾಂಕ 4-1-2026ರಂದು ರಾತ್ರಿ 1 ಗಂಟೆಯವರೆಗೂ ನಿರಂತರವಾಗಿ ಬೆದರಿಕೆ ಕರೆಗಳು ಬಂದಿದ್ದು, ರವಿ ಅವರು ಪ್ರತಿಕ್ರಿಯಿಸಿದ ಕಾರಣ ಸಾಗರ್ ಅವರಿಗೆ ಕರೆ ಮಾಡಿ ಮತ್ತಷ್ಟು ಅಶ್ಲೀಲವಾಗಿ ಜಾತಿ ನಿಂದನೆ ಹಾಗೂ ಕೊಲೆ ಬೆದರಿಕೆ ಹಾಕಿರುವುದಾಗಿ ದೂರಿನಲ್ಲಿ ಉಲ್ಲೇಖಿಸಲಾಗಿದೆ. ಈ ಘಟನೆಗೆ ಸಂಬಂಧಿಸಿದಂತೆ ಭೀಮ್ ಸೇವಾ ಸಮಿತಿ ರಿ ಸಂಘಟನೆಯು ಸೂಲಿಬೆಲೆ ಪೊಲೀಸ್ ಠಾಣೆಯ ಆರಕ್ಷಕ ನಿರೀಕ್ಷಕರಾದ ಪಿಎಸ್ಐ ರವಿಕುಮಾರ್ ಅವರಿಗೆ ದೂರು ಸಲ್ಲಿಸಿದ್ದು, ಠಾಣಾ ಮೊಬೈಲ್ ನಂಬರ್ 03/2026 ಅಡಿಯಲ್ಲಿ ಕಲಂ 352, 351/2 BNS ಹಾಗೂ SC ST act 1989 ಕಲಂ 3(1) ರಂತೆ ಪ್ರಕರಣ ದಾಖಲಾಗಿದೆ. ಆರೋಪಿತ ಅಭಿಲಾಷ್ ವಿರುದ್ಧ ಇದೇ ಠಾಣೆಯಲ್ಲಿ ಈಗಾಗಲೇ ಹಲವು ಪ್ರಕರಣಗಳು ದಾಖಲಾಗಿರುವ ಹಿನ್ನೆಲೆ ತಕ್ಷಣ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಹಾಗೂ ಪೀಡಿತ ಕುಟುಂಬಕ್ಕೆ ರಕ್ಷಣೆ ಒದಗಿಸಲಾಗುವುದು ಎಂದು ಪೊಲೀಸರು ಭರವಸೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಭೀಮ್ ಸೇವಾ ಸಮಿತಿ ರಿ ಸಂಘಟನೆಯ ವಿವಿಧ ಘಟಕಗಳ ಪದಾಧಿಕಾರಿಗಳು ಹಾಜರಿದ್ದು, ಆರೋಪಿಗಳನ್ನ ಶೀಘ್ರ ಬಂಧಿಸಬೇಕೆಂದು ಒತ್ತಾಯಿಸಿದರು.
ಅಲ್ಲಲ್ಲ, ಏನಕ್ಕೆ ಬೈಬೇಕು ಸರ್? ಜಾತಿ ಅಂದ್ಮೇಲೆ ಎಲ್ಲ ನಾವು ಸಮಾನತೆ ಅಂತ ನೋಡಿದ್ರೆ ಅವ್ರು ಜಾತಿ
ಇಷ್ಟ ಬಂದಂಗೆ ರವೀಂದ್ರ ಅವ್ರು ತಪ್ಪಿದ್ರೆ ಅವ್ನು ಬಂದು ಯಾರೋ ಕಂಪ್ಲೇಂಟ್ ಮಾಡ್ಬೋದು.
ಈಗ ಹೌದು ಸರ್.
ಅದು ಬಿಟ್ಟು ಇನ್ನೊಬ್ರ ಮುಖಾಂತರ ಜೀವ ಬೆದರಿಕೆ ಹಾಕೋದು, ಜಾತಿ ನಿಂದನೆ ಮಾಡೋದು, ಅದೆಲ್ಲ ತುಂಬಾನೇ ತಪ್ಪಿದೆ ಸರ್.
ಸೂಲಿಬೆಲೆ ಕಡೆ ಸೈಡಲ್ಲಿ
ಬೇಕು. ಬಿಟ್ರೆ ಇಂಥ ಕೀಳು ಮಟ್ಟದ ಕ್ರಿಮಿಗಳು ಮತ್ತೆ ಉಟ್ಕೊಳ್ತದೆ. ಇನ್ನೊಬ್ಬ ನಮ್ಮ ಸಮುದಾಯನ ನಿಲ್ಲಿಸೋನು ಉಟ್ಕೊಳ್ತಾನೆ. ಅದು ಇವನಿಗೆ ಲಾಸ್ಟ್ ಆಗ್ಬೇಕು ಅದು. ಇಲ್ಲಾಂದ್ರೆ ನಾವು ಸುಮ್ಮನೆ ಕೂತ್ಕೊಳ್ಳಲ್ಲ. ಇವ್ರ ಅಧ್ಯಕ್ಷ ಹೇಳ್ದಂಗೆ ಇಲ್ಲೇ ಕೂತ್ಕೊಂಡಿರ್ತೀವಿ. ಬೇರೆ ಬೇರೆ ನಮ್ಮ ಸಂಘಟನಾ ಒಕ್ಕೂಟಗಳೆಲ್ಲ ಸೇರ್ಕೊಂಡು ಕೂತ್ಕೊಳ್ತೀವಿ. ಅದೇನು ಆಕ್ಷನ್ ತಗೊಳ್ತಾರೋ ಅವರು ಒಪ್ಕೊಂಡಿದ್ದಾರೆ, ಆ ಮಾತನ್ನಂತ ಅವ್ರು ನಡ್ಸ್ಕೊಡ್ಬೇಕು. FIR ಆಗಬೇಕು, ಅವನ್ನ ಬಂಧಿಸಲೇಬೇಕು, ಅವನ ಕಾನೂನು ಕ್ರಮ ಆಗಲೇಬೇಕು. ಇದು ನಮ್ಮ ದಲಿತ ಸಂಘಟನೆಗಳ ಒತ್ತಾಯ.
ಸೇವಾ ಸಮಿತಿಯಿಂದ ಹೊಸಕೋಟೆ ತಾಲೂಕಿನ ಹೂನಳ್ಳಿ ಗ್ರಾಮದಲ್ಲಿ ದಲಿತ ಸಮುದಾಯದ ನಮ್ಮ ರವಿ ಆಗಿರ್ತಕ್ಕಂಥವ್ರು, ಇವ್ರ ಮೇಲೆ ಒಬ್ಬ ಅಂಬೇಡ್ಕರ್ ಸಂವಿಧಾನದಲ್ಲಿ ಬರ್ತಿರ್ತಕ್ಕಂಥ, ಅದರಲ್ಲಿ ನಾವು ಅಡಿಯಲ್ಲಿ ಬದುಕ್ತಾ ಇರ್ತಕ್ಕಂಥ, ಸಮಾಜ ಸೇವಕರಾಗ್ತಕ್ಕಂಥ, ದೀನ ದಲಿತರಾಗಿರ್ತಕ್ಕಂಥ ನಮ್ಮಂಥವ್ರು ಬಡಬಗ್ಗರು ಬದುಕ್ತಾ ಇರೋ ಜಾಗದಲ್ಲಿ ದೌರ್ಜನ್ಯವಾಗಿ ಮೇಲ್ಜಾತಿ ವರ್ಗದವರು ನಮ್ಮನ್ನ ಆ ಜಾತಿನಲ್ಲಿದ್ದವ್ರನ್ನ ಭಯಭಕ್ತಿ ಬೇಕು ಅಂತ ಇವಾಗೂ ಸಹ 2025, 26 ಇಸ್ವಿ ಬರ್ತಾ ಇದ್ರು ಸಹ ಡಾಕ್ಟರ್ BR Ambedkar ಬರ್ದಿರ್ತಕ್ಕಂಥ ಸಂವಿಧಾನದಲ್ಲಿ ನಮ್ಮನ್ನ ತುಳಿತಾ ಬರ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ಕೆಲವೊಂದು ದೊಡ್ಡ ಹಿರಿಯ ರಾಜಕಾರಣಿಗಳ ಬೆಂಬಲ ಇರ್ತದೆ. ಅದೇ ತರ ಯಾರಿಗೇ ಆಗಲಿ ತೊಂದರೆ ಆದಲ್ಲಿ ಆ ಸರ್ಕಾರ ಕೂಡಲೇ ಅವ್ರ ಮೇಲೆ ಕ್ರಮ ತಗೊಂಡು ನಂತರ ಅವ್ರಿಗೆ ಜೀವ ಭದ್ರತೆ ಹಾಕಿರ್ತಕ್ಕಂಥ ಅದನ್ನು ಸಹ ಅವರು ಕಾನೂನಿನ ಅಡಿಯಲ್ಲಿ ನಮ್ಮ ಸೂಲಿಬೆಲೆ ಪೊಲೀಸ್ ಠಾಣೆಯಲ್ಲಿರ್ತಕ್ಕಂಥ ಸಬ್ ಇನ್ಸ್ಪೆಕ್ಟರ್ ಅವರು ಈಗ ತಾನೇ ಹೇಳಿದ್ರು, ಕಂಪ್ಲೇಂಟ್ ಒಳಗಡೆ ಕೊಟ್ಟಿದ್ದೀರಿ, ಆ ಕಂಪ್ಲೇಂಟ್ ಮುಖಾಂತರ ಅವ್ರ ಮೇಲೆ ಕೂಡಲೇ ಆಕ್ಷನ್ ತಗೊಂಡು ಅರೆಸ್ಟ್ ಮಾಡ್ತೀನಿ ಅಂತ ನಮ್ಗೆ ಭರವಸೆ ಕೊಟ್ಟಿದ್ದಾರೆ. ಅಕಸ್ಮಾತ್ ಏನಾದ್ರು ಅರೆಸ್ಟ್ ಮಾಡಿಲ್ಲ ಅಂದ್ರೆ ಅವ್ರನ್ನ ನಾವು ಈ ಪೊಲೀಸ್ ಠಾಣೆ ಮುಂದೆ ಧರಣಿ ಮಾಡಿಸ್ಬೇಕಾಗಿ ಇಡೀ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಇರ್ತಕ್ಕಂಥ ಅಂಬೇಡ್ಕರ್ ದೀನ ದಲಿತ ಮಕ್ಕಳಾಗಿರ್ತಕ್ಕಂಥ ನಾವುಗಳೆಲ್ಲ ಬಂದು ಇಲ್ಲಿ ಸ್ಟ್ರೈಕ್ ಮಾಡಿ ನಾವು ಮುಂದುವರ್ಬೇಕಾಗ್ತದೆ. ಆದ್ದರಿಂದ ತಾವುಗಳು ಅಧಿಕಾರಿಗಳು ಇವ್ರನ್ನೆಲ್ಲ ಕರೆಸಿ ಕೂಡಲೇ ಇವ್ರ ಮೇಲೆ ಕ್ರಮ ತಗೊಂಡು ಇವ್ರನ್ನ ಅರೆಸ್ಟ್ ಮಾಡ್ಬೇಕಾಗಿ ನಮ್ಮೆಲ್ಲರ ಒತ್ತಾಯ ಮೇರೆಗೆ ಜೈ ಭೀಮ್, ಜೈ ಕರ್ನಾಟಕ ಮಾತೆ.
ನಮ್ಗೇನ್ ಗೊತ್ತಾ, ಮುಂದಿನ ದಿನಗಳೆಲ್ಲ ಅವೇನ್ ತೊಂದರೆ ಆಗ್ತದೆ. ಫೋನ್ ಮಾಡಿ ನಾನು ಬೇರೆ ರೀತಿ ತುಂಬಾನೇ ಜಾಸ್ತಿ ಇದು ಮಾಡಿದ್ರು. ಮೂನಳ್ಳಿ ಗ್ರಾಮ. ಮೂನಳ್ಳಿ.
ಗ್ರಾಂಟ್. OM.
ಇಲ್ಲ, ಕಾನೂನು ಏನಂತ
ಸರ್ವೆ ದಾಖಲೆ ECಗಳು.
ಇಲ್ಲ ಸರ್, ಅವ್ನು ಮಟ್ಟ ಹಾಕಿಲ್ಲ ಅಂದ್ರೆ ಇನ್ನೊಬ್ಬ ಗಿಡ ಉಟ್ಕೊಳ್ತಾನೆ. ಅವನೇ ಮಟ್ಟ ಹಾಕಿದ್ರೆ ಮತ್ತೆ ಯಾವ ಬರೋದಿಲ್ಲ.
ಫೋನಲ್ಲೆಲ್ಲ ಹಂಗ್ ಮಾತಾಡ್ತಾರೆ ಅಂದ್ರೆ.
ನೋಡಿ ಸರ್, ಅಂದ್ರೆ ಕಾನೂನು ಭಯ ಅನ್ನೋದು ಮರ್ತೋಗಿದೆ, ಲ್ಯಾಂಡ್ ಆರ್ಡರ್ ಭಯ ಅನ್ನೋದು ಮರ್ತೋಗಿದೆ ಸರ್ ಅವರು. ಅದಕ್ಕೆ ಅವರು ಆ ರೀತಿ ಮಾತಾಡ್ತಾರೆ. ಗ್ರಾಮದಲ್ಲಿ ದಲಿತರು ವಾಸ ಮಾಡ್ತಕ್ಕಂತಹ ಕಾಲೋನಿಗೆ, ಏನು ಅಂಬೇಡ್ಕರ್ ಕಾಲೋನಿಗೆ ಸೂಳೆ ಸರ್ಕಲ್ ಅಂತ ಇದೇ ಅಭಿಲಾಷ್ ಗೌಡ ರಾಜಹುಲಿ ಅವನು ಬರೆದಿರ್ತಾರೆ. ಈ ವ್ಯಕ್ತಿ ಮೇಲೆ ಈ ಹಿಂದೆ ಸುಮಾರು ಪ್ರಕರಣಗಳು ಇದೇ ಪೊಲೀಸ್ ಠಾಣೆಯಲ್ಲಿ ಕ್ರಿಮಿನಲ್ ಪ್ರಕರಣಗಳು ದಾಖಲಾಗಿರುತ್ತೆ. ಕೂಡಲೇ ಇಂಥವನ್ನೆಲ್ಲ ಸೂಕ್ಷ್ಮವಾಗಿ ಇವನ ಬಗ್ಗೆ ತನಿಖೆ ಮಾಡಿ ಇವನ್ನ ಗಡೀಪಾರ್ ಮಾಡ್ಬೇಕಂತ ಸಹ ನಮ್ಮ ಒಂದು ಭೀಮ್ ಸೇವಾ ಸಮಿತಿ ಸಂಘಟನೆ ವತಿಯಿಂದ ಒತ್ತಾಯ ಮಾಡ್ತಾ ಇದ್ದೇವೆ. ಜೈ ಭೀಮ್!
ಜೈ ಭೀಮ್!
ಜೈ ಭೀಮ್! ಕ್ರಾಂತಿಕಾರಿ ಜೈ ಭೀಮ್, ನಮೋ ಬುದ್ಧಾಯ. ಏನ್ ಇವತ್ತಿನ ದಿನ ನಮ್ಮ ಹೊಸಕೋಟೆ ತಾಲೂಕು ಸೂಲಿಬೆಲೆ ಹೋಬಳಿ ಬೂನಹಳ್ಳಿ ಗ್ರಾಮದಲ್ಲಿ ವಾಸ ಮಾಡ್ತಕ್ಕಂತಹ ರವಿ ಬೂನಹಳ್ಳಿ, ರವಿ ಅಲಿಯಾಸ್ ಬೂನಹಳ್ಳಿ ಅಂತ ಹೇಳ್ಬಿಟ್ಟು ಏನೀತ ಒಂದು ಬೋವಿ ಸಮುದಾಯಕ್ಕೆ ಸೇರ್ಪಟ್ಟಂತಹ ಒಬ್ಬ ದಲಿತ ಯುವಕ ಹಾಗೂ ದಲಿತ ಸಾಮಾಜಿಕ ಹೋರಾಟಗಾರ ಆಗಿರ್ತಾನೆ. ಇದು ದಿನಾಂಕ 4ನೇ ತಾರೀಕು, ಇದೇ ಜನವರಿ ದಿನಾಂಕ 4ನೇ ತಾರೀಕು ಅದೇ ಗ್ರಾಮದ ಸರ್ವೆ ನಂಬರ್ 187ರಲ್ಲಿ ವ್ಯವಸಾಯ ಮಾಡ್ತಕ್ಕಂಥ ಜಮೀನಲ್ಲಿ ಅದೇ ಗ್ರಾಮದ ಸವರ್ಣೀಯರಾದಂತಹ ಒಕ್ಕಲಿಗ ಸಮುದಾಯಕ್ಕೆ ಸಂಬಂಧಪಟ್ಟಂತಹ ಅಭಿಲಾಷ್ ಅಲಿಯಾಸ್ ರಾಜಾ ಹುಲಿ ಎಂಬಾತ ಆ ಒಂದು ಜಮೀನಲ್ಲಿ ಎಣ್ಣೆ ಪಾರ್ಟಿ ಮಾಡಕ್ ಹೋದಾಗ ಆ ಒಂದು ಸ್ಥಳದಲ್ಲಿ ಇರುವಂತಹ ಏನು ವ್ಯವಸಾಯ ಮಾಡ್ತಕ್ಕಂತಹ ಭೋಗಿಗೆ ತಗೊಂಡಿರುವಂತಹ ಸಾಗರ್ ಎಂಬ ರೈತ ಏನು ಒಂದು ರವಿ ಅವ್ರಿಗೆ ಕರೆ ಮಾಡಿ, ನಮ್ ಜಮೀನಲ್ಲಿ ಈ ತರ ಬಂದು ಎಣ್ಣೆ ಹೊಡಿತಾ ಇದಾರೆ, ನಮ್ ತೊಂದರೆ ಕೊಡ್ತಾ ಇದಾರೆ, ನಮ್ ಬೆದರಿಕೆ ಹಾಕ್ತಾರೆ, ನಮ್ಗೆ ಸಹಾಯ ಮಾಡಿ ಅಂತ ಕೇಳಿದಾಗ ಇದೇ ರವಿ ಅವರು ಏನು ರಾಜಾಹುಲಿ ಅಭಿಲಾಷ್ ಅನ್ನೋರ್ಗೆ ಕರೆ ಮಾಡಿ, ಏನಪ್ಪ ಅಲ್ಲೆಲ್ಲ ಎಣ್ಣೆ ಹೊಡಿತೆ, ಏನಕ್ಕಪ್ಪ ಈ ರೀತಿ ನಮ್ಗೆ ತೊಂದರೆ ಕೊಡ್ತೆ ಅಂತ ಹೇಳಿದಾಗ ಏಕಾಏಕಿ ಯಾರು ರಾಜಾಹುಲಿ ಅಭಿಲಾಷ್ ಅನ್ನೋ ವ್ಯಕ್ತಿ ರವಿ ಅವ್ರನ್ನ ತುಂಬಾ ಕೆಟ್ಟ ಪದಗಳಿಂದ, ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಬೈದು ಕೊಲೆ ಬೆದರಿಕೆ ಸಹ ಆಗಿರ್ತಾನೆ. ಇದಾದ ನಂತರ ಅದೇ ರಾಜಾಹುಲಿ ಯಾರು ಅಭಿಲಾಷ್ ಇದ್ದಾನೋ ಸಾಗರ್ ಎಂಬ ವ್ಯಕ್ತಿಗೆ ಕರೆ ಮಾಡಿ, ಏನು ರವಿ ಅವ್ ನಮ್ಮನ್ನೇಕೆ, ಈ ಪದ ಹೇಳ್ಬಾರ್ದು, ತುಂಬಾ ಅವಾಚ್ಯ ಶಬ್ದ, ಆದ್ರೂ ತಿಳಿಬೇಕು, ಅವ್ ನಮ್ಮನ್ನೇಕೆ ರವಿ ಆ ಒಡ್ಡನೇಕೆ ಅಂತ ಜಾತಿನ ತುಂಬಾ ಹೀನಾಬೇಕು ಬೈದು ಇವತ್ತಿನ ದಿನ ಅವ್ರ ಮೇಲೆ ಓಡಾಡ್ತಕ್ಕಂತ ಸಮಯದಲ್ಲಿ ಅವ್ರ ಮೇಲೆ ಕೊಲೆ ಬೆದರಿಕೆ ಹಾಕಿ ನಿಲ್ಸಿರ್ತಕ್ಕಂತ ಏನು ಅಭಿಲಾಷ್ ಮೇಲೆ ಇವತ್ತು ನಮ್ಮ ಭೀಮ್ ಸೇವಾ ಸಮಿತಿ ಸಂಘಟನೆ ವತಿಯಿಂದ ನಮ್ಮ ತಂಡ ಸಂಪೂರ್ಣ ಬಂದು ಇವತ್ತು ಸೂಲಿಬೆಲೆ ಪೊಲೀಸ್ ಠಾಣೆಯಲ್ಲಿ ಅಟ್ರಾಸಿಟಿ ಕಾಯ್ದೆ ಅಡಿಯಲ್ಲಿ ಅವ್ರ ಮೇಲೆ ನಾವು ಪ್ರಕರಣ ದಾಖಲಿಸುತ್ತೇವೆ. ಅತಿ ಶೀಘ್ರದಲ್ಲಿ ಏನು ನಮ್ಮ ಆರಕ್ಷಕ ನಿರೀಕ್ಷಕರಾದಂತ ರವಿ ಸರ್ ನಮ್ಗೆ ನ್ಯಾಯ ಒದಗಿಸಿಕೊಟ್ಟು ಯಾರು ಕೃತ್ಯವೆಸಗಿರುವಂತಹ ರಾಜಾ ಹುಲಿ ಮೇಲೆ ಕಾನೂನು ಕ್ರಮ ಜರುಗಿಸಿ ನಾವು ಅವ್ರಿಗೆ ಸಂಬಂಧಪಟ್ಟಂತೆ ಅವರಿಗೆ ಕಾನೂನು ಕ್ರಮ ಜರುಗಿಸ್ತೀವಿ ಅಂತ ಭರವಸೆ ನೀಡಿದ್ದು, ಈ ದಿನ ಅದಾಗುತ್ತಂತ ನಂಬಿಕೆ ಸಹ ನಮ್ಗೆ ಇದೆ ಅಂತ ಹೇಳ್ಬಿಟ್ಟು ಈ ಒಂದು ಸಮ್ಮುಖದಲ್ಲಿ ನಮ್ಮ ಹಿರಿಯ ಎಲ್ಲ ತಾಲೂಕಿನ ಪ್ರಮುಖ ಮುಖಂಡರುಗಳೆಲ್ಲ ಇವತ್ತಿನ ದಿನ ಸ್ಥಳಕ್ಕೆ ಆಗಮಿಸಿದ್ದಾರೆ. ಜೈ ಭೀಮ್, ಜೈ ಸಂವಿಧಾನ್, ಜೈ ಭಾರತ್. ಯಾರು ಮಾತಾಡ್
ನೀವೊಂದ್ ಕೊಡಿ, ಇರ್ಲಿ.
ಅಲ್ಲಣ್ಣ.
ಮಾಡೋಣ.